ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ದತ್ತಾಬಾಯಿ ತನ್ನ ಮುದ್ದಿನ ಹೆಂಡತಿ ದೃಷ್ಟಿಗೆ ಪ್ರಪೋಸ್ ಮಾಡೋದಕ್ಕೆ ಮುಂದಾಗ್ತಿದ್ದಾರೆ. ಹಾಗಿದ್ರೆ ಪ್ರಪೋಸ್ ಮಾಡೋಕ್ಕೂ ಮೊದಲೇ ಇಲ್ಲಿ ದೃಷ್ಟಿಯ ಬಿಳಿ ಬಣ್ಣದ ಸತ್ಯ ಬಟ ಬಯಲಾಗತ್ತಾ? ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ದತ್ತಾಬಾಯಿಗೆ ಶಾನೆ ಲವ್ ಆಗಿಬಿಟ್ಟಿದೆ ದೃಷ್ಟಿ ಮೇಲೆ. ಹಾಗಾಗಿ ದೃಷ್ಟಿ ಹತ್ರ ಪ್ರಪೋಸ್ ಮಾಡೋಕ್ಕೆ ಮುಂದಾಗಿರ್ತಾರೆ. ದೃಷ್ಟಿ ಕೂಡ ತನ್ನ ಗಂಡನ ಮಾತನ್ನ ಕೇಳಬೇಕು ಅಂದ್ಕೊಂಡಿರ್ತಾಳೆ. ಅವಳು ಗೊತ್ತಿರುತ್ತೆ ತಾನು ಏನು ಬಯಸ್ತಿದ್ನು ತನ್ನ ಗಂಡನಿಂದ ಅದೇ ಮಾತುಗಳು ದತ್ತಾಬಾಯಿಂದ ಬರ್ತದೆ ಅಂತ. ಅದನ್ನು ಕೇಳೋ ಖುಷಿಯಲ್ಲಿ ಏನಂತಿದ್ರೆ ಬಟ್ ವರುಣದೇವ ಅಡ್ಡಿ ಬಂದ್ಬಿಡ್ತಾನೆ. ವರುಣದೇವ ಅಡ್ಡಿ ಬರ್ತದಾಗೆ ದೃಷ್ಟಿಯಲ್ಲಿ ಆತಂಕ ಜೋರಾಗ್ಬಿಡುತ್ತೆ. ಯಾಕಂದರೆ ಅವಳ ಬಿಳಿ ಬಣ್ಣದ ಸತ್ಯ ಮಳೆಯಲ್ಲಿ ನಿಜವಾಗ್ಲೂ ಬಂದುಬಿಟ್ರೆ ಖಂಡಿತವಾಗ್ಲೂ ಕೂಡ ಹೊರಗಡೆ ಬಂದುಬಿಡುತ್ತೆ ಅನ್ನೋ ಸತ್ಯದ ಅರಿವು, ಆ ಒಂದು ಭಯ ದೃಷ್ಟಿಯಲ್ಲಿ ಇರೋದ್ರಿಂದಾಗಿ ಅಲ್ಲಿಂದ ಹೊರಟೆ ಹೋಗ್ಬಿಡ್ತಾಳೆ. ಇದರಿಂದ ದತ್ತಾಬಾಯಿಗೆ ತುಂಬ ಸಿಟ್ಟು ಬರುತ್ತೆ ದೃಷ್ಟಿ ಬಗ್ಗೆ. ಏನಿದು, ನನ್ನ ಮನಸ್ಸಿನ ಮಾತನ್ನ ಹೇಳ್ಕೋಬೇಕು ಅಂತ ಅಂದ್ಕೊಂಡೆ ದೃಷ್ಟಿ ಈ ರೀತಿ ಹೋಗ್ಬಿಟ್ಲಲ್ಲ ಅಂತ. ಹಾಗಾಗಿ ಬಜರಂಗಿನ ಎಲ್ಲಿದ್ರು ಈಗಲೇ ಬರಬೇಕು ಅಂತ ಹೇಳಿ ಕರೆಸ್ತಾರೆ. ನೋಡು ದೃಷ್ಟಿ ಹೇಗೆ ಮಾಡಿಬಿಟ್ಲು, ನನ್ನ ಮನಸ್ಸಿನ ಮಾತನ್ನ ಹೇಳ್ಕೋಬೇಕು ಅಂತ ಅಂದ್ಕೊಂಡ್ರೆ ದೃಷ್ಟಿ ಹೀಗೆ ಮಾಡಿಬಿಟ್ಲಲ್ಲ ಅಂತ. ಅಷ್ಟರಲ್ಲಿ ಕಿಶೋರ್ ಸೈಲೆಂಟ್ ಕೂಡ ಬರ್ತಾರೆ. ಏನು ಮನ್ಸಿನ ಮಾತು, ಏನು ಕತ್ತ ಅಂತ ದತ್ತಾಬಾಯಿನ ಕೇಳ್ತಿದ್ದಾರೆ. ಅವ್ರಿಗೂ ಕೂಡ ಗೊತ್ತಿದೆ ದತ್ತಾಬಾಯಿ ಮನಸ್ಸಲ್ಲಿ ದೃಷ್ಟಿ ಬಗ್ಗೆ ಪ್ರೀತಿ ಇದೆ, ಅದೇ ವಿಷಯವನ್ನ ಹೇಳ್ಕೋಬೇಕು ಅಂತ ಮುಂದಾಗಿರ್ತಾರೆ ಅಂತ. ಆದರೂ ಕೂಡ ಚೇಡ್ಸೋಕೆ ಅಂತ ದತ್ತಾಬಾಯಿನ ಕೇಳ್ತಿದ್ರೆ ಈ ಕಡೆ ದತ್ತಾಬಾಯಿ ಅದು ಇದು ಇದು ಅದು ಅಂತ ಹೇಳಿ ಕೊನೆಗೂ ನನಗೆ ದೃಷ್ಟಿ ಮೇಲೆ ಲವ್ ಆಗಿದೆ, ಆ ಲವ್ವನ್ನು ನಾನು ಹೇಳ್ಕೋಬೇಕು ಅಂತ ಹೇಳಿ ದತ್ತಾಬಾಯಿ ಹೇಳ್ತಾರೆ. ಹೌದಾ, ಮನ್ಸಾರೆ ಮನ್ಸಿನ ಮಾತನ್ನ ಬಿಚ್ಚಿ ಹೇಳ್ಕೊಂಡ್ರೆ ಆಗೋಯ್ತು ಅಂತ ಬಜರಂಗಿ ಎಲ್ಲೂ ಕೂಡ ಸಜೆಷನ್ ಕೊಟ್ಟರೆ ಹೇಳ್ಕೊಳ್ಳೋಣ ಅಂತಾನೆ ಹೋಗಿದೆ. ಆದರೆ ದೃಷ್ಟಿ ನನ್ನ ಮಾತನ್ನ ಕೇಳದೆ ಇಲ್ಲಿಂದ ಹೋಗ್ಬಿಟ್ಲು, ಅದಕ್ಕೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ಅಂತ ಹೇಳಿ ದತ್ತಾಬಾಯಿ ಹೇಳಿದಾಗ ಸಾಕಷ್ಟು ರೀತಿಯ ಒಂದಷ್ಟು ಐಡಿಯಾಸ್ ಕೊಡ್ತಾರೆ. ಅದು ಯಾವುದೂ ಕೂಡ ವರ್ಕೌಟ್ ಆಗೋದಿಲ್ಲ ಅನಿಸುತ್ತೆ. ಕೊನೆಗೆ ಸೈಲೆಂಟ್ ಗಿಟಾರ್ ಇಟ್ಕೊಂಡು ಬಂದಿದೆ. ನೋಡಿ ದತ್ತಾಬಾಯಿ, ನಿಮ್ಮ ಮನಸ್ಸಿನ ಮಾತನ್ನು ನಿಜವಾಗ್ಲೂ ಹಾಡಿನ ಮುಖಾಂತರ ಹೇಳಿ ಹೆಣ್ಣು ಯಾವ್ದು ಕರಗ್ತಾಳೋ ಬಿಡ್ತಾಳೋ, ಹೊಗಳಕ್ಕೆಗಂತೂ ಖಂಡಿತ ಕರಗೆ ಕರಗ್ತಾರೆ. ಖಂಡಿತವಾಗ್ಲೂ ದೃಷ್ಟಿನ ಹೊಗಳುತ್ತಾ ನೀವು ಆ ಕಾವ್ಯವನ್ನು ರಚಿಸಿ ಅವಳ ಮುಂದೆ ಹೇಳಿದ್ರೆ ಖಂಡಿತ ಆಕೆ ನಿಮ್ಮ ಪ್ರೀತಿಯನ್ನು ಒಪ್ಕೊಂಡು ಒಪ್ಕೋತಾರೆ ಅಂತ ಸೈಲೆಂಟ್ ಹೇಳಿದಾಗ, ಹೌದು ಹಳೆ ಕಾಲದ ಈ ಒಂದು ಪಾತ್ರ ಖಂಡಿತ ವರ್ಕೌಟ್ ಆಗುತ್ತೆ ಅಂತ ಅನ್ನಿಸ್ತದೆ ದತ್ತು. ಖಂಡಿತ ನೀನು ಹಾಡನ್ನು ಬರೆದು ದೃಷ್ಟಿ ಹತ್ರ ನಿನ್ನ ಪ್ರೀತಿಯನ್ನು ನಿವೇದನೆ ಮಾಡ್ಕೊ ಅಂತ ಬಜರಂಗಿ ಹಾಗೆ ಕಿಶೋರ್ ಅವರು ಕೂಡ ಹೇಳ್ತಾರೆ. ಬಟ್ ಇಲ್ಲಿ ದೃಷ್ಟಿಗೆ ತುಂಬಾ ಭಯ ಆಗಿತ್ತು, ಮಳೆ ಏನಾದರೂ ಬಂದು ದತ್ತನ ಮುಂದೆ ತನ್ನ ಬಣ್ಣ ಕಳ್ಚಿ ಬಿದ್ದಿದ್ರೆ ಅಂತ. ಅದೇ ಒಂದು ಭಯವನ್ನು ಅಮ್ಮನ ಹತ್ರನೇ ಚೆನ್ನಮ್ಮ ಅವ್ರ ಹತ್ರ ತೋಡ್ಕೋತಾರೆ. ಆಲ್ರೆಡಿ ಇಲ್ಲಿ ಚೆನ್ನಮ್ಮ ತನ್ನ ಮಗಳು ಸೀಮಾಗೆ ತರಾಟೆಗೆ ತಗೊಂಡಿದ್ದೆ, ನನ್ನ ಮಗಳ ಬದುಕಲ್ಲಿ ಹುಳಿ ಹಿಂಡಿದ್ರೆ ಖಂಡಿತ ನಿಜ ಚೆನ್ನಮ್ಮನ ಅವತಾರವನ್ನು ನೋಡಬೇಕಾಗತ್ತೆ ಅಂತ ಬೆಂಡೆತ್ತಿದ್ರು.
ಆದರೆ ಇವಾಗ ದೃಷ್ಟಿ ಬಂದಿದ್ದೆ ತನ್ನ ಗೋಳನ್ನು ಹೇಳ್ಕೊಂಡಾಗ ಖಂಡಿತ ಮಗಳೇ ಯೋಚನೆ ಮಾಡಬೇಡ, ನಿನ್ನ ಮತ್ತೆ ಸಾವುಕಾರನ ದೂರ ಮಾಡೋಕೆ ಯಾರಿಂದ ಕೂಡ ಸಾಧ್ಯ ಇಲ್ಲ. ಈಗ ನಿನ್ನ ಗಂಡಂಗೆ ನಿನ್ನ ಮೇಲೆ ಪ್ರೀತಿ ಬಂದಿದೆ, ಹಾಗಾಗಿ ಹೆಂಡತಿ ಅಂತ ಒಪ್ಕೊಂಡಿದ್ದಾರೆ ಅಂದಮೇಲೆ ಬುದ್ಧಿಯವ್ರ ಮುಂದೆ ನೀನು ಹೋಗಿ ಸತ್ಯವನ್ನ ಹೇಳಿದ್ರೆ ಖಂಡಿತ ಅವರು ನಿನ್ನನ್ನು ಕ್ಷಮಿಸಿ ಒಪ್ಕೋತಾರೆ. ಇವತ್ತೆಲ್ಲ ನೀನು ಅನುಭವಿಸ್ತಿದ್ಯಾ ನೋವನ್ನ, ಅದಕ್ಕೆ ಆದರೆ ನೋವನ್ನ ಅಂದರೆ ಅದಕ್ಕೆ ನಾನೇ ಕಾರಣ ಆಗ್ಬಿಟ್ಟೆ ಮಗಳೇ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡು. ನಿನ್ನ ಮೇಲೆ ಯಾರನ್ನ ಕಣ್ಣು ಬೀಳ್ಬಾರ್ದು ಅನ್ನೋ ಕಾರಣಕ್ಕೆ ನಾನು ಈ ರೀತಿ ಮಾಡಿದೆ, ಆದರೆ ಇದೇ ಇವತ್ತು ನಿನ್ನ ಬಾಳಿಗೆ ಮುಳುವಾಗ್ಬಿಟ್ಟಿದೆ ಅಂತ ಚಿನ್ನಮ್ಮವರು ಕ್ಷಮೆ ಕೇಳ್ತಾರೆ ದೃಷ್ಟಿ ಬಳಿ. ಅಮ್ಮ ನಿಂದೇನೂ ಕೂಡ ತಪ್ಪಿಲ್ಲ, ನೀನು ಯಾಕೆ ನನ್ನ ಹತ್ರ ಕ್ಷಮೆ ಕೇಳ್ತಿದ್ಯಾ ಅಂತ ಹೇಳಿದೆ. ಬುದ್ಧಿಯವ್ರ ಹತ್ರ ಹೇಳ್ಬಿಡು ದೃಷ್ಟಿ ನಿನ್ನ ಬಣ್ಣದ ಸತ್ಯವನ್ನ ಅಂತ ಹೇಳ್ತಾರೆ. ಹಾಗಾಗಿ ದೃಷ್ಟಿ ಕೂಡ ನಿರ್ಧಾರ ಮಾಡೇ ಬಿಡ್ತಾಳೆ ತನ್ನ ಗಂಡನ ಹತ್ರ ತನ್ನ ಬಿಳಿ ಬಣ್ಣದ ಸತ್ಯವನ್ನ ಹೇಳಬೇಕು ಅಂತ. ಇತ್ತ ಕಡೆ ಸೀಮಾ ಅದನ್ನೇ ಟ್ರಂಪ್ ಕಾರ್ಡ್ ಮಾಡ್ಕೊಂಡಿದ್ದೆ. ಶರು ಹತ್ರ ಹೋಗಿ ನನ್ನ ಹತ್ರ ಒಂದು ಬ್ರಹ್ಮಾಸ್ತ್ರ ಇದೆ, ಅದನ್ನ ಪ್ರಯೋಗ ಮಾಡಿದ್ರೆ ಖಂಡಿತವಾಗ್ಲು ದತ್ತಬಾಯಿ ಯಾವುದೇ ಕಾರಣಕ್ಕೂ ಕೂಡ ದೃಷ್ಟಿ ಕಡೆ ತಿರುಗೂ ಕೂಡ ನೋಡುವುದಿಲ್ಲ, ಅನಂತರ ನಾನೇ ಪಟ್ಟದ ಅರಸಿ ಆಗ್ಬಿಡ್ತೀನಿ, ಅವನ ಹೃದಯದ ಒಡತಿ ಆಗ್ತೀನಿ ಅಂತ ಹೇಳ್ತಿದ್ರೆ ಏನು ಮಾತಾಡ್ತಿದ್ಯಾ ಸೀಮಾ, ನೀನು ತಲೆ ಕೆಟ್ಟಿದ್ಯಾ ನಿನಗೆ? ನಿಜವಾಗ್ಲೂ ದತ್ತಾಬಾಯಿಗೆ ದೃಷ್ಟಿಯ ಮೇಲೆ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಆಗ್ಬಿಟ್ಟಿದೆ. ಅದರಲ್ಲೂ ಇಂಪನ ಬಂದು ಹೋದ್ಮೇಲೆ ಇನ್ನಷ್ಟು ಜಾಸ್ತಿ ಲವ್ ಆಗಿದೆ. ನಿಜವಾಗ್ಲೂ ದತ್ತ ಮತ್ತೆ ದೃಷ್ಟಿನ ದೂರ ಮಾಡೋಕ್ಕಾಗುತ್ತೆ ಅಂತ ಅನ್ಕೊಂಡಿದ್ಯಾ? ಯಾವ ನಿನ್ನ ಬ್ರಹ್ಮಾಸ್ತ್ರ, ಯಾವ ಅಸ್ತ್ರನೂ ಕೂಡ ವರ್ಕೌಟ್ ಆಗೋದಿಲ್ಲ. ನಿಜವಾಗ್ಲೂ ಅವರಿಬ್ಬರನ್ನ ದೂರ ಮಾಡಬೇಕು ಅಂದರೆ ಅದು ನನ್ನಿಂದ ಮಾತ್ರ ಸಾಧ್ಯನೇ ಹೊರತು ಯಾವ ಬ್ರಹ್ಮಾಸ್ತ್ರದಿಂದನೂ ಅಲ್ಲ ಅಂತಿದ್ದಾರೆ. ಜೊತೆಗೆ ಇತ್ತ ಕಡೆ ಏನದು ಬ್ರಹ್ಮಾಸ್ತ್ರ ಅಂತ ಕೇಳಿದಾಗ ಖಂಡಿತವಾಗ್ಲೂ ಈ ಬ್ರಹ್ಮಾಸ್ತ್ರ ತುಂಬ ಚೆನ್ನಾಗಿ ವರ್ಕೌಟ್ ಆಗುತ್ತೆ, ಪ್ರೀತಿ ಹೇಳ್ಕೊಳ್ಳೋದಲ್ಲ, ಮುಖ ಕಂಡ್ರೂ ಆಗೋದಿಲ್ಲ ಅಂತ ಒಂದು ಸನ್ನಿವೇಶ ಉದ್ಭವ ಆಗತ್ತೆ. ಆ ಬ್ರಹ್ಮಾಸ್ತ್ರ ನಿಮ್ಗೇನು ಅಂತ ಹೇಳ್ಬಿಟ್ರೆ ಇವಾಗ ತಾನೇ ಹೇಳಿದ್ರಲ್ವ ನಿಮ್ಮ ದಾರಿಗಡ್ಡ ಬಂದವ್ರ ಕಥೆಯನ್ನ ಮುಗಿಸ್ತೀನಿ ಅಂತ, ಹಾಗೆ ನನ್ನ ಕಥೆಯನ್ನ ಕೂಡ ಮುಗಿಸಿ ನನ್ನ ಬ್ರಹ್ಮಾಸ್ತ್ರವನ್ನ ತಗೋತೀರಾ ನೀವು? ಯಾವುದೇ ಕಾರಣಕ್ಕೂ ನನ್ನ ಬ್ರಹ್ಮಾಸ್ತ್ರ ಏನು ಅನ್ನೋ ವಿಷಯವನ್ನ ನಾನು ನಿಮ್ಮ ಹತ್ರ ಹೇಳ್ಕೊಳ್ಳೋದಿಲ್ಲ ಅಂತ ಸೀಮಾ ಹೇಳ್ಬಿಡ್ತಾರೆ. ಈ ಕಡೆ ತಲೆಯಲ್ಲಿ ಹುಳ ಬಿಟ್ಬಿಟ್ಟಿದ್ದಾಳೆ ಸೀಮಾ. ಶರು ತಲೆಯಲ್ಲಿ ಏನಿರ್ಬೋದು ಅಂತ ಊಹಿಸೋದು ತುಂಬಾನೇ ಕಷ್ಟವಾಗತ್ತೆ ಶರುಗೆ, ಯಾಕಂದ್ರೆ ಆಕೆಗೆ ಬಿಳಿ ಬಣ್ಣದ ಸತ್ಯನೇ ಗೊತ್ತಿಲ್ಲ. ಅಂಥದ್ರಲ್ಲಿ ಇವತ್ತು ಬಿಳಿ ಬಣ್ಣದ ಸತ್ಯವನ್ನ ಅರಿಯೋದು ತುಂಬ ಕಷ್ಟ ಆಗ್ತದೆ ಶರುಗೆ. ಇತ್ತ ಕಡೆ ಕೊನೆಗೂ ದತ್ತಾಬಾಯಿ ತನ್ನ ಮನಸ್ಸಿನ ಮಾತನ್ನ ಹಾಡಿನ ಮುಖಾಂತರ ಬರ್ಕೊಂಡಿದ್ದೆ. ದೃಷ್ಟಿ ಮನೆಗೆ ಬಂದಿದ್ದಾರೆ. ದೃಷ್ಟಿ ಮನೆ ಮುಂದೆ ಬಂದು ನಿಂತಿದ್ದೆ. ತಾನು ಹೇಗೆ ದೃಷ್ಟಿ ಹತ್ರ ಮಾತಾಡಬೇಕು ಅನ್ನೋದನ್ನು ತುಂಬಾ ಪ್ರಾಕ್ಟೀಸ್ ಮಾಡ್ತಿದ್ದಾರೆ. ನಾನು ನಿನ್ನನ್ನು ತುಂಬ ಪ್ರೀತಿ ಮಾಡ್ತೀನಿ, ನಿನ್ನನ್ನು ಬಿಟ್ಟು ಇರುವುದಿಲ್ಲ. ಇಡೀ ಒಂದು ಊರಿಗೆ ದತ್ತಾಬಾಯಿ ಆದರೆ ನಿನ್ನ ಪಾಲಿಗೆ ನಿಜವಾಗ್ಲೂ ಪ್ರೀತಿಯ ದತ್ತು ಅಂತೆಲ್ಲಾನು ಕೂಡ ಹೇಳ್ತಿದ್ದಾರೆ. ನನ್ನ ಬದುಕು ಇಷ್ಟು ಬದಲಾಗಿದೆ ಅಂದರೆ ಅದಕ್ಕೆ ಕಾರಣ ನೀನೇ ಅಂತ ಕೂಡ ಹೇಳ್ತಿದ್ದಾರೆ. ದೃಷ್ಟಿಯನ್ನು ಹಾಡಿ ಹೊಗಳುತ್ತಿದ್ದಾರೆ ದತ್ತಾಬಾಯಿ. ಅತ್ತ ಕಡೆ ರಾಜು ಸೀಮಾಳನ್ನ ಗೂಢಾಚಾರಿಕೆ ಮಾಡೋಕೆ ಹೋಗಿದ್ರು, ಫೋನ್ನಲ್ಲಿ ರೆಕಾರ್ಡ್ ಕೂಡ ಮಾಡಿಕೊಂಡ್ರು. ಬಟ್ ಅವ್ರು ಏನು ಮಾತಾಡ್ತಿದ್ದಾರೆ ಅಂತ ಕೇಳಿಸ್ಲಿಲ್ಲ.
ಬಟ್ ತಲೆ ಕೆಟ್ಟಿದ್ದಂಥ ಸೀಮಾಗೆ ಊರಲ್ಲಿ ಯಾರ ಪರಿಚಯ ಇರಬಹುದು ಒಂದು ಅನುಮಾನ ರಾಜುಗೆ ಕಾಡುತ್ತೆ. ಬಟ್ ಅದರ ಜೊತೆಗೆ ಅದನ್ನು ಸಾಕ್ಷಿಯಾಗಿ ತಂದು ದೃಷ್ಟಿ ಮುಂದೆ ತೋರಿಸೋದಕ್ಕೆ ರಾಜು ಮುಂದಾಗ್ತಿದ್ದಾರೆ. ಅದರ ನಡುವೆ ಭಾವ ದತ್ತಬಾಯಿ ಮನೆ ಮುಂದೆ ಬಂದು ಪ್ರಪೋಸ್ ಮಾಡ್ತಿರೋದನ್ನ ನಿಜವಾಗ್ಲೂ ರಾಜು ನೋಡಿದ್ದೆ ಭಾವನ ರೇಗಿಸೋಕೆ ಶುರು ಮಾಡ್ತಾರೆ. ಅಕ್ಕನೇ ಇಲ್ಲ ಭಾವ, ಮನೇಲಿ ಯಾರೂ ಇಲ್ಲ, ನೀವು ಹೇಳಿದ್ದು ಏನೂ ಕೂಡ ಯೂಸ್ ಇಲ್ಲ ಅಂದಾಗ ಏನಪ್ಪ ಮಾಡುದು ಅಂತ ದತ್ತಾಬಾಯಿಗೆ ಅನ್ನಿಸ್ಬಿಟ್ಟದ. ಅತ್ತ ಕಡೆ ದೃಷ್ಟಿಯನ್ನ ಹಬ್ಬಕ್ಕ ಕರೆಸ್ಕೊಂಡಿದ್ದಾರೆ. ಕರೆಸ್ಕೊಂಡಿದ್ದೆ, ನಿನ್ನ ಸಂಸಾರನ ಉಳಿಸ್ಕೊಳ್ಳೋದು ನಿನ್ನ ಕೈಲಿದೆ ದೃಷ್ಟಿ, ನಿನ್ನ ಸಂಸಾರ ಚೆನ್ನಾಗಿರ್ಬೇಕು, ನಿನ್ನ ಬದುಕು ಚೆನ್ನಾಗಿರ್ಬೇಕು ಅಂದರೆ ಮೊದಲು ನೀನು ನನ್ನ ಅಕ್ಕ ಸೀಮಾನ ದತ್ತನಿಂದ ದೂರ ಮಾಡಬೇಕು ಅಂತ ಹೇಳ್ತಾರೆ. ಇದು ನಿಜವಾಗ್ಲೂ ದೃಷ್ಟಿಗೆ ಬಿಗ್ ಟಾಸ್ಕ್ ಅಂತಾನೆ ಹೇಳ್ಬೋದು. ಬೇಕಿದ್ರೆ ಅಕ್ಕನಿಗೋಸ್ಕರ ತನ್ನ ಜೀವನಾನೇ ಪಣಕ್ಕಿಟ್ಟು ತ್ಯಾಗ ಮಾಡೋಕೆ ರೆಡಿಯಾಗಿರ್ತಕ್ಕಂಥ ದೃಷ್ಟಿ ನಿಜವಾಗ್ಲೂ ಕೂಡ ಅಕ್ಕನನ್ನ ದತ್ತನಿಂದ ದೂರ ಮಾಡ್ತಾಳೆ ಅನ್ನೋದೇ ಯಕ್ಷ ಪ್ರಶ್ನೆಯಾಗಿದೆ. ಇದರ ನಡುವೆ ದತ್ತಾಬಾಯಿ ತನ್ನ ಪ್ರೀತಿಯ ಮಾತನ್ನ ಹೇಳ್ಕೋಬೇಕು ಅಂತ ಹೇಳಿ ಡೇಟ್ಗೆ ಕರೆದಿದ್ದಾರೆ ದೃಷ್ಟಿನ. ದೃಷ್ಟಿ ಕೂಡ ತುಂಬ ಮುದ್ದಾಗಿ ರೆಡಿ ಆಗಿದೆ. ತನ್ನ ಗುಟ್ಟನ್ನ ಕೂಡ ರಟ್ಟು ಮಾಡಬೇಕು ದತ್ತನ ಮುಂದೆ ಅಂತ ಹೇಳಿ ನಿರ್ಧಾರ ಮಾಡಿಕೊಂಡೇ ಬಂದಿದ್ದಾಳೆ. ಇತ್ತ ಕಡೆ ದತ್ತಾಬಾಯಿ ದೃಷ್ಟಿಯನ್ನ ನೋಡಿ ಕಳೆದು ಹೋಗ್ತಾ ತನ್ನ ಮನಸ್ಸನ್ನ ಆವರಿಸ್ಕೊಂಡಿದ್ಯಾ ದೃಷ್ಟಿ, I love you ಅಂತ ಹೇಳ್ತಿದ್ರೆ ಈ ಕಡೆ ದೃಷ್ಟಿ ಕೂಡ ದತ್ತನ ಪ್ರೀತಿಯಲ್ಲಿ ಮುಳುಗೋಗ್ತಾಳೆ. ಇದೆಲ್ಲದರ ನಡುವೆ ತನ್ನ ಸತ್ಯವನ್ನ ಹೇಳಲೇಬೇಕು ಅಂತ ಅನ್ಕೊಂಡು ಬಂದಿರತಕ್ಕಂಥ ದೃಷ್ಟಿ ಕೊನೆಗೂ ದತ್ತಾಬಾಯಿನ ಮುಂದೆ ಬಿಳಿ ಬಣ್ಣದ ತನ್ನ ನಿಜವಾದ ಅವತಾರದಲ್ಲಿ ಬಂದೇ ಬಿಡ್ತಾಳ. ಬರ್ತಿದ್ದಾಗ ನಿಜವಾಗ್ಲೂ ದತ್ತಾಬಾಯಿ ಶಾಕ್ ಆಗಿ ಶೇಕ್ ಆಗ್ಬಿಡ್ತಾರ. ಅಥವಾ ಇದೆಲ್ಲದಕ್ಕೂ ಕೂಡ ಮೀರಿದೆ ಸೀಮಾನೆ ದೃಷ್ಟಿಯ ನಿಜ ಬಣ್ಣದ ಸತ್ಯವನ್ನ ಹೇಳಿ ದತ್ತ ಮತ್ತೆ ದೃಷ್ಟಿ ಇಬ್ರು ಕೂಡ ದೂರ ಆಗೋದಕ್ಕೆ ಕಾರಣವಾಗಿ ಬಿಡ್ತಾರೆ. ಏನಾಗತ್ತೆ, ಏನ್ ಕತೆ, ಯಾವ ರೀತಿಯಲ್ಲಿ ಕತೆ ಟ್ವಿಸ್ಟ್ ತಗೊಳುತ್ತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.